ನಮಸ್ಕಾರ, ಆನು ನಿಂಗಳ ಬಡೆಕ್ಕಿಲ ಪ್ರದೀಪ್. ಇದೇ ಬಪ್ಪ ಡಿಸೆಂಬರ್ 27, 28 ಮತ್ತು 29ನೇ ತಾರೀಕು ಮೂರನೇ ವಿಶ್ವ ಹವ್ಯಕ ಸಮ್ಮೇಳನ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇದ್ದು. ಇದೆಂತಕ್ಕೆ ವಿಶ್ವ ಹವ್ಯಕ ಸಮ್ಮೇಳನಪ್ಪ ಹೇಳುವ ಯೋಚನೆ ನಮಗೆಲ್ಲರಿಗೂ ಬಕ್ಕು. ಆದರೆ ವಿಶ್ವದಲ್ಲೆಲ್ಲ ವ್ಯಾಪಿಸಿಪ್ಪಂತಹ ನಮ್ಮ ಹವ್ಯಕರು ಒಂದು ಜಾಗೆಯಲ್ಲಿ ಸೇರುವಂತಹ ಒಂದು ಅದ್ಭುತವಾದಂತಹ ಅವಕಾಶ ಇದು. ಲಕ್ಷಾಂತರ ಹವ್ಯಕರು ಒಟ್ಟಿಗೆ ಬೇರೆ ಬೇರೆ ಜನಾಂಗ ಹೇಳಿದ್ರೆ ಬೇರೆ ಬೇರೆ ಸಾಧಕರು ಕೂಡ ಅಲ್ಲಿಗೆ ಬಂದು ಅವು ನಮ್ಮ ಹವ್ಯಕರ ಸಾಧನೆಯ, ಹವ್ಯಕರ ಒಂದು ಕೀರ್ತಿಯ ಬಗ್ಗೆ ಅರಿಯುವಂತಹ ಒಂದು ಅವಕಾಶ ಇದ್ದು. ಅಷ್ಟೇ ಅಲ್ಲ, ಈ 3 ದಿನಗಳಲ್ಲಿ ಇನ್ನೂ ಹಲವಾರು ಕಾರ್ಯಕ್ರಮಂಗ ಇದ್ದು, ಅದರ ಹೇಳಲೆ ನನಗೆ ಎನ್ನ ತಲೆಯಲ್ಲಿ ಅದರ ಮಡಿಕೊಂಬಷ್ಟು ಅದು ಮಾಹಿತಿ ಸಾಕಾವತ್ಲೆ. ಹಂಗೆ ಇನ್ನೊಂದು ಪಟ್ಟಿ ಮಾಡಿಕೊಂಡು ಬಂದೆ ನಾನು. ಆ ಪಟ್ಟಿಂದ ನಿಂಗೆ ಹೇಳ್ತೆ. ಹವ್ಯಕ ಆಹಾರ, ಸಂಸ್ಕೃತಿ, ಪರಂಪರೆ, ದೇಸಿ ಗೋ ಪ್ರದರ್ಶಿನಿ, ಆಲೆಮನೆ, ಅಹಿಚ್ಛತ್ರಂದ ಜ್ಯೋತಿಯ ತಂದು ಉದ್ಘಾಟನೆ ಮಾಡೋದು, ಅಷ್ಟೇ ಅಲ್ಲದೆ 567 ಜನ ಸಾಧಕರಿಂಗೆ ಸನ್ಮಾನ ಮಾಡೋದು, ಹಾಗೆ ಗಾಯತ್ರಿ ಮಂತ್ರದ ಮಹತ್ವ ಸಾರೋದಕ್ಕೆ ಗಾಯತ್ರಿ ಥೀಮ್ ಪಾರ್ಕ್ ಇದ್ದು, ಪಾರಂಪರಿಕ ವಸ್ತು ಪ್ರದರ್ಶನ ಇದ್ದು, ಹಾಗೆ ವಾಣಿಜ್ಯ ಮಳಿಗೆಗ ಇದ್ದು, ವೇದಿಕೆಗ ಮೂರಿದ್ದು, ಅಲ್ಲಿ ಒಂದು ಹವ್ಯ ವೇದಿಕೆ ಹೇಳಿ ಅಲ್ಲಿ ಪೂಜೆ ಹೋಮ ನಡೀತಾ ಇರ್ತು, ಇನ್ನೊಂದು ದಿವ್ಯ ವೇದಿಕೆ, ಅಲ್ಲಿ ಮುಖ್ಯ ವೇದಿಕೆ ಇರ್ತು, ಅಲ್ಲಿ ಗೋಷ್ಠಿಗ ನಡೀತು, ಸಮ್ಮಾನ ನಡೀತು. ಇನ್ನೊಂದು ವೇದಿಕೆ ಭವ್ಯ ವೇದಿಕೆ, ಇಲ್ಲಿ ಹವ್ಯಕ ಕಲಾವಿದರಿಂದ ನಿರಂತರ 3 ದಿನ ಸಾಂಸ್ಕೃತಿಕ ಕಾರ್ಯಕ್ರಮಂಗ ಇರ್ತು. ಕರ್ನಾಟಕ ಶಾಸ್ತ್ರೀಯ ಸಂಗೀತ ಇರ್ತು, ಹಿಂದೂಸ್ತಾನಿ ಭಾವಗೀತೆ, ತಾಳವಾದ್ಯ, ಭರತನಾಟ್ಯ, ಯಕ್ಷಗಾನ, ನಾಟಕ, ಮಕ್ಕೊಗೆ ಚಿತ್ರಕಲೆ, ನರ್ತನ, ಸಂಕೀರ್ತನ, ಹೀಗೆ ತುಂಬ ಕಾರ್ಯಕ್ರಮ ಇದ್ದು. ಅಷ್ಟೇ ಅಲ್ಲ, 3 ದಿನ ಭರ್ಜರಿ ಊಟದ ವ್ಯವಸ್ಥೆ ಕೂಡ ಇದ್ದು. ಹಾಗೆ ಇನ್ನೂ ಹಲವಾರು ವಿಷಯ ನನಗೆ ಇಲ್ಲಿ ಮೆನ್ಷನ್ ಮಾಡಲೆ ಮಿಸ್ ಆದಿಕ್ಕು. ಒಟ್ರಾಶಿ ಮಿಸ್ ಆಗದ್ದೇ ಇಪ್ಪದು ಯಾವುದು ಗೊತ್ತಿದ್ದ, ನಿಂಗೆ ಅಲ್ಲಿಗೆ ಬಪ್ಪದು. ಆರುದೆ ಮಿಸ್ ಮಾಡದೆ ಈ ಕಾರ್ಯಕ್ರಮಕ್ಕೆ ಬನ್ನಿ. ಎಲ್ಲರದೆ ಅಲ್ಲಿ ಸಿಕ್ಕುವ, ಈ ಹವ್ಯಕ ಸಮ್ಮೇಳನವ ಸಕ್ಸಸ್ ಮಾಡುವ. ನಮಸ್ಕಾರ.